ಕೆಟ್ಟದಂತ ಮಾಡಿ ಬದುಕಿಲ್ಲ, ಕಳ್ಕೊಂಡಿದ್ದೀನಿ ಎಪ್ಪತ್ತು ಲಕ್ಷ ತೀರ್ಸಿದ್ದೀವಿ, ಆರಾಮಾಗಿ ಎಂಜಾಯ್ ಮಾಡ್ತಾಯಿದ್ದೀವಿ ಜೀವನನ.
ಹಾಂ,
ಅಷ್ಟೆ. ಹೋಗೋಣ, ಹೊತ್ಕೊಂಡು ಹೋಗೋ ಸೆಲೆಬ್ರಿಟಿ ನಾನು ಹಾಕಿ ತೋರಿಸ್ಬೇಕಮ್ಮ. ಆರು ವರ್ಷ ಆಯ್ತು ಇಲ್ಲಿಗೆ ಬಂದು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿದ್ದು, ನಿಮ್ಮ ಸೈಡ್ ಬಂದು.
ನಮ್ಮ ಕಡೆ ಬಂದು, ಹಾಂ, ನಮ್ಮ ನಮ್ಮ ಸೈಡ್ ಬಂದಿದ್ದು
ಚೆನ್ನಾಗಿ ಬೆಳಿಬೇಕು ಅಂತಲೇ ಅವ್ರಿಗೆ ಆಸೆ ಇರೋದು.
ಮಕ್ಳಿಗೆ.
ಆದರೆ ನಾನು ಬದಲಾವಣೆ ಆಯ್ತು ಅಲ್ಲ, ನಂದು ಏನು ಹಳೆ ಕಾಲ ಇದೆ, ನಾನು ಅದರಲ್ಲೇ ಇದ್ದೀನಿ ಅಂತ ಹತ್ರನೇ ಹೇಳ್ಸ್ಕೊಳ್ಳೋದು. ನೀನೇನು ಮಾಡ್ತೀಯಾ, ಏನು ಮಾಡಂಗಿದೀಯ ನಮ್ಮ ಮನೇಲಿ?
ನಾನೇನು ಮಾಡಲ್ಲಪ್ಪ, ನಾವು ಅನುಪಮಂಗೆ ಮಾತ್ರ ಆಗೋದು.
ಮತ್ತು ಬೇಡ ಹೋಗಿ, ಆಯ್ತು ಹೋಗಿ ಅವಳಿಗೆ ಆಗು.
ಸಾರ್ವಭೌಮಾಯ ಮಂಗಲಂ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ.
ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ವೆಡ್ನೆಸ್ಡೇ ವ್ಲಾಗ್. ನಮ್ಮೂರಲ್ಲಿ ಆಂಜನೇಯನ ದೇವಸ್ಥಾನ ಇದೆಯಲ್ವ, ದೊಡ್ಡ ಆಂಜನೇಯನ ದೇವಸ್ಥಾನ, ಅದು ವಾರ್ಷಿಕೋತ್ಸವ ಆಯಿತು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಾವು ಹೊರಟಿದ್ವಿ. ಅಂದರೆ ನಡ್ಕೊಂಡೇ ಹೋಗೋಣ, ಸ್ವಲ್ಪ ಹತ್ರನೇ ಇರೋದು, ಹಾಗೆ ವಾಕ್ ಮಾಡ್ದಂಗೂ ಆಗುತ್ತೆ, ನಡ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಒಟ್ಟಿಗೆ ನಡ್ಕೊಂಡು ಹೋಗ್ತಾಯಿದ್ವಿ. ಅಷ್ಟರಲ್ಲಿ ಅಮ್ಮ ಬಂದರು. ಅಂದರೆ ಇವರು ಅನುಪಮ, ಆ್ಯಂಕರ್ ಅನುಪಮ ಇದ್ದಾರಲ್ಲ, ಅವರಮ್ಮ ಇವರು. ಇವ್ರು ಬಂದರು ಹಾಗೆ ಮನೆಗೆ. ನಾವು ಹಿಂಗೆ ದೇವಸ್ಥಾನಕ್ಕೆ ಹೊರಡ್ತಾ ಇರೋದು ನೋಡಿಬಿಟ್ಟು ನಾನು ಬರ್ತೀನಿ ಬನ್ನಿಮ್ಮ ದೇವಸ್ಥಾನಕ್ಕೆ ಅಂತ ಅಂದರು. ಅಂದರೆ ಇವರು ನಮ್ಮೂರ ಹತ್ರನೇ, ನಮ್ಮನೆ ಹತ್ರನೇ ಇರೋದು. ಹಾಗಾಗಿ ಯಾವಾಗ ನಾ ಬೇಜಾರಾದಾಗ ಒಂದೊಂದು ಸಾರಿ ಹಿಂಗೆ ಬರ್ತಾಯಿದ್ರು. ಅವಾಗ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾವಿಲ್ಲಿ ಬಂದ್ವಿ. ಇಲ್ಲಿ ಬಂದರೆ ಎರಡು ಮೇಕೆಗಳು, ದೊಡ್ಡ ದೊಡ್ಡ ಮೇಕೆಗಳಿತ್ತು. ಅದನ್ನು ಅಮ್ಮ ಅಮ್ಮ ನಂದು ಒಂದು ಫೋಟೋ ತೆಗಿಯಮ್ಮ ಅಂತ ಹೇಳಿದ್ರು. ಹ್ಞೂ ಸರಿ ನಿಂತ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾನು ಫೋಟೋ ವೀಡಿಯೋಸ್ ಹಾಗೆ ಮಾಡಿದೆ.
ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾಫಲದಾಯನೇ ಶ್ರೀಮದ್ವೆಂಕಟನಾಥಾಯ ಶ್ರೀ ಜಗನ್ನಾಥಾಯ ಮಂಗಲಂ. ಮಂಗಲಂ ಕೋಸಲೇಂದ್ರಾಯ ಮಾನ್ಯಗುಣಾತ್ಮನೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ಶ್ರೀ ಆಂಜನೇಯ ಸ್ವಾಮಿ ದೇವತಾ ಪೂಜಾಂ ಕರಿಷ್ಯೆ. ಗಂಧನ.
ನಾವು ದೇವಸ್ಥಾನಕ್ಕೆ ಹೋಗಿದ್ದು ಸ್ವಲ್ಪ ಲೇಟೇ ಆಗೋಯಿತು. ಎಲ್ಲರೂ ಅಷ್ಟರಲ್ಲಾಗಲೇ ಬಂದು ಹೊರಟೋಗಿದ್ರು. ಬೆಳಗ್ಗೆಯಿಂದನೂ ಪೂಜೆ ಇತ್ತು. ನಾವು ಬರೋದು ಮಧ್ಯಾಹ್ನ ಆಗೋಯಿತು, ಒಂದು ಗಂಟೆ ಮೇಲಾಗೋಯಿತು. ಹಾಗಾಗಿ ನಾವು ಬರೋ ಅಷ್ಟ್ರಲ್ಲಿ ಜನ ಯಾರೂ ಅಷ್ಟೊಂದು ಇರಲಿಲ್ಲ, ನಾವೇ ಲಾಸ್ಟ್ ಅನಿಸುತ್ತೆ. ಒಂದು ಸ್ವಲ್ಪ ಜನ ಬರ್ತಾರೆ ಅಂತಂದ್ಬಿಟ್ಟು, ಅಂದರೆ ಅವತ್ತು ಫುಲ್ ಡೇ ದೇವಸ್ಥಾನ ಓಪನ್ ಇತ್ತು. ಹಾಗಾಗಿ ನಾವು ದೇವಸ್ಥಾನಕ್ಕೆ ಹೋಗಿ ಮಹಾ ಮಂಗಳಾರತಿ ಎಲ್ಲ ತೊಗೊಂಡು, ತೀರ್ಥ ಪ್ರಸಾದ ಎಲ್ಲ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ನಾವು ನಡ್ಕೊಂಡೇ ಹೋಗೋಣ, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನಿಧಾನಕ್ಕೆ ಬರೋಣ ಅಂದ್ಕೊಂಡು ಹೋದ್ವಿ. ಆಮೇಲೆ ಅಲ್ಲೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತಿದ್ದು ಬರೋಣ ಅಂತ ಅಂದ್ಕೊಂಡ್ವಿ. ಅಂದರೆ ದೇವಸ್ಥಾನ ಕಟ್ಟಿ ಹತ್ತು ವರ್ಷ ಆಗಿತ್ತು. ಅದಕ್ಕೆ ಮುಂಚೆ ಇದ್ದಿದ್ದು ದೇವಸ್ಥಾನ ಚಿಕ್ಕ ದೇವಸ್ಥಾನ, ಇದು ಹೊಸ್ದಾಗಿ ಕಟ್ಟಿದಾದಾಗಿಂದ ಆ ಡೇಟ್ನೇ ಅವರು ವಾರ್ಷಿಕೋತ್ಸವ ಅಂತ ಮಾಡ್ತಾಯಿದ್ರು ಪ್ರತಿ ವರ್ಷವೂ. ಇದು ಹತ್ತನೇ ವರ್ಷದ ವಾರ್ಷಿಕೋತ್ಸವ ಅಂತ ಹೇಳಿ ಮಾಡ್ತಾಯಿದ್ದಿದ್ದು. ನಾವು ಹೇಗಿದ್ರೂ ಹೋಗಿದ್ದೀವಲ್ಲ, ಒಂದು ಸ್ವಲ್ಪ ಹೊತ್ತು ಅಲ್ಲೇ ಇದ್ದು ಬರೋಣ ದೇವಸ್ಥಾನದ ಹತ್ರ ಅಂತ ಹೇಳಿ ನಾವು ಸ್ವಲ್ಪ ಹೊತ್ತು ಅಲ್ಲೇ ಇದ್ವಿ.
ಸದಾ ಬಿಡಿ ಮಾಡ್ತೀರಾ?
ಗ್ಯಾಸ್ಟ್ರಿಕ್ ಮಾತ್ರೆ ನುಂಗ್ರಿ ಸ್ವಾಮಿರ.
ಗ್ಯಾಸ್ಟ್ರಿಕ್ ನುಂಗಲ್ಲ, ಶುಗರ್ದು ಬಿಟ್ಟರೆ, ಬಿ ಪಿ ಬಿಟ್ಟರೆ ಯಾವುದೂ ನುಂಗಲ್ಲ.
ತುಂಬ ಮುಗ್ಧರು ಅಂತ ಅನಿಸುತ್ತೆ ಅಮ್ಮನ ನೋಡೋದ್ರಂತೂ. ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅನ್ನೋದು ಬಿಟ್ಟರೆ ಮನಸ್ಸಲ್ಲಿ ಏನೂ ಇಟ್ಕೊಳ್ಳೋದಿಲ್ಲ. ಕಲಿಯೋದಂತೂ ತುಂಬಾ ಇದೆ ಇವ್ರ ಹತ್ರ. ಇವ್ರು ಅದನ್ನೇ ಹೇಳ್ತಾ ಇದ್ರು, ತಮ್ಮ ಮಗಳು ಅನುಪಮನ ಅದನ್ನೇ ಹೇಳ್ತಾ ಇದ್ವಿ. ಅವ್ರು ನೋಡಿದ್ರೆ ದೊಡ್ಡ ಆ್ಯಂಕರ್ ಆಗಿದ್ದಾರೆ, ಅಷ್ಟು ಸೀರಿಯಲ್ಗಳಲ್ಲೆಲ್ಲ ಮಾಡ್ತಿದ್ದಾರೆ, ನೀವು ನೋಡಿದ್ರೆ ಎಷ್ಟು ಸಿಂಪಲ್ ಆಗಿದ್ದೀರಾ ಅಂತ ನಾವು ರೇಗಿಸ್ತಾ ಇದ್ವಿ. ಅವಳು ಇರೋದು ಅವಳಿಗಮ್ಮ, ನಾವಿರೋದು ನಮಗೆ. ನಾನು ಇರೋದೇ ಹೀಗೆ, ನಾನು ಮೊದಲಿಂದ ನಾನು ಹೇಗಿದ್ದೀನೋ ನಾನು ಹಾಗೆ ಇದ್ದೀನಿ, ನಾನು ಚೇಂಜ್ ಆಗಲ್ಲ, ಇನ್ನು ಮುಂದಕ್ಕಾದರೂ ನಾನು ಚೇಂಜ್ ಆಗ್ತೀನಮ್ಮ ಅಂತ ಹೇಳ್ತಾಯಿದ್ರು. ನೀವು ಯೂಟ್ಯೂಬ್ ಮಾಡಿ ಅಮ್ಮ ಅಂತ ನಾನು ರೇಗಿಸ್ತಾ ಇದ್ದೆ. ನನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಆದರೆ ನನಗೆಲ್ಲ ವೀಡಿಯೋಸ್ ಹಾಕೋದು ಮತ್ತು ಅದು ಎಡಿಟ್ ಮಾಡೋದೆಲ್ಲ ನನಗೆ ಬರಲ್ಲಮ್ಮ ಅಂತ ಹೇಳ್ತಾಯಿದ್ರು. ನಾನು ಹೇಳ್ಕೊಂಡು ಕೊಡ್ತೀನಿ, ನೀವು ಮಾಡಿ ಅಂತ ನಾನು ಹೇಳ್ತಾಯಿದ್ದೆ. ಮತ್ತು ಅತ್ತಿಗೆ ಹೇಳ್ತಾಯಿದ್ದೆ, ಅದು ಅವರೊಂದು ಸತಿ ಫಂಕ್ಷನಲ್ಲಿ ಅಂದರೆ ಅನು ಬರ್ಡೇ ಟೈಮಲ್ಲಿ ಟ್ಯಾಟೂ ಹಾಕಿಸ್ಕೊಂಡಿದ್ದ ವಿಷಯ ಮಾತಾಡ್ತಾ ಇದ್ವಿ. ಅದಕ್ಕೆ ಅದನ್ನೇ ಕೇಳ್ತಾ ಇದ್ದರು, ಟ್ಯಾಟೂ ನೀವು ಹಾಕಿಸ್ಕೊಂಡಿದ್ದೀರ? ಹ್ಞೂ, ಅವು ಅವ್ರ ಅಪ್ಪಂದು ಅವಳು ಹಾಕಿಸ್ಕೊಂಡ್ಲಲ್ಲ, ಅದಕ್ಕೆ ನಾನು ಅವಳ್ದು ಹಾಕಿಸ್ಕೊಂಡೆ. ನಾನು ನನ್ನಂಥ ತಾಯಿ ಅವ್ಳು ಸಿಕ್ಕಕ್ಕೆ ಪುಣ್ಯ ಮಾಡಿರಬೇಕು. ನಾನು ಎಷ್ಟು ಕಷ್ಟಪಟ್ಟು ನನ್ನ ಮಕ್ಕಳನ್ನ ಸಾಕಿದ್ದೀನಿ ಅನ್ನೋದು ನನಗೆ ಗೊತ್ತಿದೆ. ಹಾಗಾಗಿ ನನ್ನ ಮಗಳಿಗೂ ಗೊತ್ತು ಎಲ್ಲನೂ. ಆದರೆ ಅನುನು ಅವರಾಗಲೇ ಅವ್ರ ಯೂಟ್ಯೂಬ್ ಚಾನಲು ಎಲ್ಲೂ ಹೇಳ್ಕೊಂಡಿದ್ದಾರೆ. ತುಂಬ ಕಡೆ ಅವರು ಅನು ಹೇಗೆ ಹೇಳಿದಾರೋ ಅಮ್ಮನೂ ಹಾಗೆ ಹೇಳ್ತಾಯಿದ್ರು. ನಾನು ತುಂಬ ಕಷ್ಟಪಟ್ಟು ಸಾಕಿದ್ದೀನಿ, ಬರೀ ಹದಿನೈದು ರೂಪಾಯಲ್ಲಿ ನಾನು ಬೆಂಗಳೂರಲ್ಲಿ ಕೆಲಸಕ್ಕೆ ಗಾರ್ಮೆಂಟ್ಸ್ಗೆ ಹೋಗಿ ಸಾಕಿರೋದು ಮಕ್ಕಳನ್ನ ಅಂತ ಎಲ್ಲ ಹೇಳ್ತಾಯಿದ್ರು. ನಮ್ಗೆ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಅವ್ರು ಬಂದಾಗ. ಅಂದರೆ ನಾನು ನಾ ಐದು ಮಕ್ಳನ್ನ ಮಡ್ಕೊಂಡಿದ್ದೀನಮ್ಮ, ಐದು ಮಕ್ಳನ್ನ ಸಾಕಬೇಕು, ಅವ್ರಿಗೆಲ್ಲ ಡಿಸ್ಟರ್ಬ್ ಆಗುತ್ತೆ, ಸಿಟಿಗಳ ಮಧ್ಯೆ ಅಂತೂ ನನ್ನ ಮಕ್ಳನ್ನ ನೋಡ್ಕೊಳ್ಳೋದಕ್ಕಾಗಲ್ಲ ಅಂತಲೇ ಇದ್ದರು. ನಾನು ಯಾವ ಮಕ್ಕಳು ಯಾವ ಮಕ್ಕಳು ಯಾವ ಮಕ್ಕಳಮ್ಮ ಅಂತ ಕೇಳ್ತಾನೆ ಇದ್ದೆ. ನಿಂಗೆ ಗೊತ್ತಿಲ್ಲಮ್ಮ, ನನ್ನ ಮಕ್ಕಳು ಐದು ಮಕ್ಕಳು, ಅವರು ಯಾರು ಚಿನ್ನಿ ಪಾಪು ಅಂದರೆ ನಾಯಿಗಳು, ಐದು ನಾಯಿಗಳನ್ನ ಸಾಕಿದ್ದಾರೆ ಅಂದರೆ ಅವ್ರನ್ನ ಮಕ್ಕಳು ಮಕ್ಕಳು ಅಂತ. ನಾಯಿ ಅಂದರೆ ಜಗಳಕ್ಕೆ ಬರ್ತಾರೆ, ಬೈತಾರೆ, ನಾಯಿ ಅನ್ಬೇಡಿ ನನ್ನ ಮಕ್ಕಳು ಅವರು ಅಂತ ಹೇಳಿ. ಅವರು ಅಣ್ಣನ ಹತ್ರ ಅದನ್ನೇ ಒಂದು ಮನೆ ಬೇಕು ನನಗೆ, ಡೂಪ್ಲೆಕ್ಸ್ ಮನೆ ಬೇಕು, ಅದು ಓನಾಗಿ ತೊಗೋಬೇಕು, ಎಲ್ಲೂ ನನಗೆ ಬಾಡಿಗೆ ಮನೇಲೆಲ್ಲ ಇದ್ದರೆ ಸಾಕೋದಕ್ಕಾಗಲ್ವಲ್ಲ, ಓನರೆಲ್ಲ ಖಾಲಿ ಮಾಡೋದಕ್ಕೆ ಹೇಳ್ತಾರೆ, ಹಾಗಾಗಿ ನಂಗೆ ಸ್ವಂತ ಒಂದು ಮನೆ ಬೇಕು ಅಂತ ಅಂದ್ಬಿಟ್ಟು ಅಣ್ಣನ ಹತ್ರ ವಿಚಾರಿಸ್ತಾ ಇದ್ದರು, ಕೇಳ್ತಾಯಿದ್ರು. ಅಂದರೆ ನನಗೆ ಒಂಟಿ ಮನೆ, ಇವಾಗ ನಿಮ್ಮ ಮನೆ ಇದೆಯಲ್ಲ ಒಂಟಿ ಮನೆ, ಆ ಥರ ಒಂಟಿ ಮನೆ ಬೇಕು ಅಂತ ಕೇಳ್ತಾಯಿದ್ರು.
ಒಂಬತ್ತರಲ್ಲಿ ನಾನು ಬೆಂಗಳೂರಿಗೆ ಬಂದಿದ್ದು, ಹುಟ್ಟಿದ ಸೀರೆನಲ್ಲಿ ಬಂದೆ.
ಹ್ಞೂ
ಒಂದು ಜಾಗದಲ್ಲಿ ಕೆಲ್ಸಕ್ಕೆ ಸೇರಿಕೊಂಡೆ.
ಹ್ಞೂ
ಅಲ್ಲಿ ತಿಂಗ್ಳಿಗೆ ಬಂದು ಹದಿನೈದು ರೂಪಾಯಿ ಸಂಬಳ.
ಹ್ಞೂ
ಹದಿನೈದು ರೂಪಾಯಿ ಸಂಬಳದಿಂದ ಇವತ್ತು ನನ್ನ ಜೀವನದಲ್ಲಿ ನನ್ನ ಮಕ್ಕಳನ್ನ ಈ ಲೆವೆಲಿಗೆ ಬೆಳೆಸಿದ್ದೀನಿ ಅಂದರೆ ನನ್ನಂಥ ತಾಯಿ ಯಾರೂ ಇಲ್ಲ.
ಹ್ಞೂ ಹ್ಞೂ ಯಾರೂ ಇಲ್ಲ.
ನನ್ನಂಥ ತಾಯಿಯಂದಿರು ಆಗೋದಕ್ಕೆ ಎಲ್ಲ ಅಮ್ಮಂದಿರು ಬೆಳೀರಿ, ಅಂಥ ಮಕ್ಕಳನ್ನ ಏರ್ರಿ, ಒಳ್ಳೆ ಬುದ್ಧಿ ಕಲಿಸ್ರಿ, ಸಾಧನೆ ಮಾಡಿಸ್ರಿ.
ಕಲಿಸ್ರಿ, ಸಾಧನೆ ಮಾಡಿಸ್ರಿ.
ಇದು ನನ್ನ ಅನಿಸಿಕೆ.
ಹ್ಞೂ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಒಂದೊಂದು ಮಾತನ್ನು ಅವರು ಬೆಂಕಿ ಥರ ಆಡೋದು. ತುಂಬ ಚೆನ್ನಾಗಿ ಮಾತಾಡ್ತಾರೆ. ಒಂಟಿ ಹೆಣ್ಣು ಬ ಬದುಕಬೇಕಮ್ಮ, ಬದುಕಿ ತೋರಿಸ್ಬೇಕು, ಆದರೆ ಒಳ್ಳೆ ದಾರಿನಲ್ಲಿ ನಾವು ನಡಿಬೇಕು, ಒಳ್ಳೆ ದಾರಿನಲ್ಲಿ ನಾವು ನಡೆದ್ರೆ ಮುಂದೊಂದು ದಿನ ಅದೇ ಹೆಸರು ನಮ್ಗೆ ಉಳಿಯೋದು, ನಮ್ಮ ಮಕ್ಳಿಗೆ ಉಳಿಯೋದು ಅಂತೆಲ್ಲ ಹೇಳ್ತಾಯಿದ್ರು. ತುಂಬ ಚೆನ್ನಾಗಿ ಮಾತಾಡ್ತಾರೆ. ನಾನೇನು ಇವರು ಇಂಟರ್ವ್ಯೂ ಮಾಡಿಲ್ಲ, ಮನೆಗೆ ಬಂದಿದ್ದೆ ಹೀಗೆ ನಾವು ಕುತ್ಕೊಂಡು ಮಾತಾಡಬೇಕಾದ್ರೆ ಅಷ್ಟೇ ಇದು ಮಾಡ್ತಾಯಿದ್ದಿದ್ದು. ಇವ್ರು ಪುಟ್ಟಿಗೂ ಅಮ್ಮನಿಗಂತೂ ಆಗೋದೇ ಇಲ್ಲ, ಇಬ್ಬರು ಜಗಳ ಮಾಡ್ತಾನೇ ಇದ್ದರು. ನಾನು ಆದರೂ ರೇಗಿಸ್ತಾ ಇದ್ದೆ, ಯಾಕಮ್ಮ ನೀವಿಬ್ಬರು ಈ ಥರ ಜಗಳ ಮಾಡ್ತೀವಿ, ಮೊದಲಿಂದನೂ ಇವಳು ಹಂಗೇನೆ ನನ್ನ ಹತ್ರ ಜಗಳ ಮಾಡೋದು ಅಂತ ಅಮ್ಮ ಹೇಳ್ತಾ ಇದ್ದರು.
ಏನು ಬೇಕಮ್ಮ?
ನಾನು ಯೂಟ್ಯೂಬ್ಗೆ ಅಂತ ಬಂದೆ, ಅವಳೇನೋ ಬಾರಿ ಬಾರಿ ಹಾಂ
ಹ್ಞೂ, ನನ್ನ ಹತ್ರ ನಾನು ಬ ಇರು ಇರು ನಾನು ಭಾರಿ ಯೂಟ್ಯೂಬರ್ ಅಂತ.
ಹಾಂ ಇವಳೇನೋ ಬಾರಿ ಬಾರಿ ಮಾತಾಡ್ತಾಳೆ ಇವಳು ಪುಟ್ಟಿ.
ಏನೇ ಏನೇ ನಿಂದು?
ಏನೋ ಮಗಳು ಹೇಳ್ಕೊ ಕೊಡ್ತಾರೆ, ಒಂದು ಅರ್ಧ ಗಂಟೆ ಕುಂಡ್ರಿಸ್ಕೊಂಡು ಹೇಳ್ಸ್ಕೊಳಮ್ಮ ಅಂತ ನಾವು ಹೇಳ್ದು.
ಓ, ನೀನೇನು ನನಗೆ ಬಿಲ್ಡಪ್ ಕೊಡಬೇಡ, ನನಗೆ ಗೊತ್ತು.
ನಮ್ಮ ಬಿಲ್ಡಪ್ ಏನು ಕೊಟ್ಟಿಲ್ಲಪ್ಪ, ನಾನು ಹೇಳಿದ್ದು.
ನಾ ನನ್ನ ಮಗಳ ಹತ್ರ ನಾನು ಏನು ಕೇಳಬೇಕು ಅಂತ ನನಗೆ ಗೊತ್ತು.
ಹೇಳಮ್ಮ ನೀನು ನನ್ನ ಹತ್ರನೇ ಹೇಳ್ಸ್ಕೊಳ್ಳೋದು ಅಂತ. ಅಮ್ಮ, ನನ್ನ ಹತ್ರನೇ ಹೇಳ್ಸ್ಕೊಳ್ಳೋದು ಅಂತ ಹೇಳಮ್ಮ.
ಹಾಂ
ಅವಳು ಏನಾದರೂ ಅನ್ಕೊ.
ಹೌದು, ಅವಳ ನೀನು ಮಮತ ಹತ್ರನೇ ಹೇಳ್ಸ್ಕೊಳ್ಳೋದು. ನೀನೇನು ಮಾಡ್ತೀಯಾ? ಏನು ಮಾಡಂಗಿದ್ದೀಯ ನಮ್ಮನೇಲಿ?
ನಾನೇನು ಮಾಡಲ್ಲಪ್ಪ, ನಾ ಸುಮ್ಮನೆ ಮಾಡೋರ ನೋಡೋದು ಅಷ್ಟೇ.
ಮತ್ತು ಬಾಯಿ ಮುಚ್ಚ, ಮತ್ತು ಬಾಯಿ ಮುಚ್ಕೊಂಡು
ನೀನು ಸಬ್ಸ್ಕ್ರೈಬರ್ ಆಗೆ ಸಾಕು.
ನಾನು ಯಾಕಾಗ್ಲಿ ಇವ್ರನ್ನ, ನಾವು ಅನುಪಮಗೆ ಮಾತ್ರ ಆಗೋದು.
ಅಯ್ಯೋ ಆಗ್ಬೇಡ, ಹೋಗಿ. ಆಯ್ತು ಹೋಗಿ, ಅವಳಿಗೆ ಆಗು.